ಆ ಮಿತ್ರರೇ, ಇವತ್ತು ಒಂದು ಹೊಸ ಚಿಕ್ಕು ಕುಟುಂಬದ, ಸಪೋಟೇಸಿಯ ಕುಟುಂಬದ ಒಂದು ಹೊಸ ಹಣ್ಣಿನ ಪರಿಚಯ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ ನಾನು. ಅಮೆಜಾನ್ ಕಾಡು ನಿಮಗೆ ಗೊತ್ತು, ಹತ್ತಾರು ದೇಶಗಳನ್ನು ಆವರಿಸಿಕೊಂಡಿರುವಂತಹ ಒಂದು ವಿಶೇಷ ಕಾಡು ಅಮೆಜಾನ್ ಕಾಡು. ಈ ಅಮೆಜಾನ್ ಕಾಡಿನ ಮೂಲದ, ಆದರೆ ಇವಾಗ ಸದ್ಯಕ್ಕೆ ವ್ಯಾವಹಾರಿಕ ಬೆಳೆಯಾಗಿ ಇದನ್ನು ಬೆಳೀಲಿಕ್ಕೆ ಸ್ಟಾರ್ಟ್ ಮಾಡಿರುವಂಥದ್ದು ಒಂದು ವಿಶೇಷ ಹಣ್ಣು, ಹೆಸರು ಅಬಿಯು ಅಂತ ಹೇಳಿ. ಇದರಲ್ಲಿ ಸಾಕಷ್ಟು ತಳಿಗಳಿದ್ದಾವೆ. ನಮ್ಮಲ್ಲಿ ಇವಾಗ ಸದ್ಯದಲ್ಲಿ ಕರ್ನಾಟಕದಲ್ಲಿ ಇರುವಂಥದ್ದೆಲ್ಲ ಸಾಮಾನ್ಯ ತಳಿಗಳು ಮಾತ್ರ ಇದ್ದಾವೆ. ಆದರೆ ತೈವಾನ್ ದೇಶ ಇದರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದೆ. ಇದರಲ್ಲಿ ಜೀವಡ, ಸಾಂಗ್ಸನ್ ಹೀಗೆ ಹತ್ತಾರು ತಳಿಗಳನ್ನು ಅವರು ರಿಲೀಸ್ ಮಾಡಿದ್ದಾರೆ. ಒಂದೊಂದು ಹಣ್ಣು ಕೂಡ ಅರ್ಧ ಕೆ ಜಿಯಿಂದ ಒಂದು ಕೆ ಜಿ, ಒಂದೂವರೆ ಕೆ ಜಿವರೆಗೆ ಬರುವಂಥ ದೊಡ್ಡ ಗಾತ್ರ, ನಮ್ಮ ಸುಲಿದ ತೆಂಗಿನಕಾಯಿಯಷ್ಟು ದಪ್ಪನೆ ಅಂತ ಗಾತ್ರದ ಕಾಯಿಗಳನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ಈ ಅಬಿಯು ಅಂತ ಹೇಳುವಂಥ ಈ ತಳಿಗಳಿಗೆ, ಹಳೆ ತಳಿಗಳಿಗೆ ಏನಾಗಿದೆ ಅಂದರೆ ಶೆಲ್ಫ್ ಲೈಫ್ ಕಡಿಮೆ ಇದೆ, ತುಂಬ ದಿವಸ ಇಟ್ಕೊಳ್ಳಿಕ್ಕಾಗ್ತಿಲ್ಲ, ಒಂದು ವಾರ ಇಟ್ಕೊಳ್ಬೋದು. ಆದರೆ ಈ ಹೊಸ ತಳಿಗಳಿದೆಲ್ಲ, ನಾನು ಹೇಳಿದೆ ಜೀವಡ ಸಾಂಗ್ಸನ್ ಇರ್ಬೋದು, ಈ ಥರ ಫೋರ್ ಸೀಸನ್ ಇರ್ಬೋದು, ಈ ತಳಿಗಳೆಲ್ಲ ವೆರೈಟೀಸ್, ಸುಮಾರು ವೆರೈಟೀಸ್ ರಿಲೀಸ್ ಆಗಿದೆ. ಈ ವೆರೈಟಿಗಳು ನೀವು ಹದಿನೈದು ದಿವಸ ಆದರೂ ಕೂಡ ಹಾಗೇನೇ ಓಪನ್ ವೆದರಲ್ಲಿ ಕೀಪಿಂಗ್ ಕ್ವಾಲಿಟಿ ಇರುವಂಥದ್ದು, ರುಚಿಕರವಾದಂಥ ಹಣ್ಣುಗಳು. ಇತ್ತೀಚೆಗೆ ಥೈಲ್ಯಾಂಡ್ನಲ್ಲಂತೂ ಅದ್ಭುತವಾಗಿ ಅದನ್ನು ಬೆಳೆಸಲಿಕ್ಕೆ ಆರಂಭ ಮಾಡಿದ್ದಾರೆ. ಹೆಚ್ಚಾಗಿ ರೈತರು ಅದರ ಬಗ್ಗೆ ಒಲವನ್ನು ತೋರಿಸ್ತಾ ಇದ್ದಾರೆ. ಚ ತೈವಾನ್ ಅಥವಾ ಥೈಲ್ಯಾಂಡ್ ಅಂತ ಹೇಳಿದ್ರೆ ಬಾಕಿ ಬೆಳೆಗಳನ್ನು ಬೆಳೆದಾಗೆಲ್ಲ ಕೂಪ ಮಂಡೂಕಗಳಲ್ಲ. ಯಾಕಂದರೆ ಅವ್ರು ಏನಿದ್ರು ಕೂಡ ಥೈಲ್ಯಾಂಡ್ ಅಂತ ಹೇಳುವಂಥದ್ದು ಪ್ರವಾಸಿಗರನ್ನು ಉದ್ದೇಶವಾಗಿ ಇಟ್ಟುಕೊಂಡು ಬೆಳೆಯುವವರು. ಯಾಕಂದರೆ ಅವರ ಮುಖ್ಯ ಗ್ರಾಹಕರು ನಮ್ಮ ದೇಶಗಳಂಥ ನಮ್ಮಂತಹ ಬೇರೆ ಬೇರೆ ದೇಶಗಳು ಟೂರಿಸಮ್ಗಾಗೋಸ್ಕರ ಹೋಗುವಂಥ, ಪ್ರವಾಸಕ್ಕಾಗಿ ಹೋಗುವಂತಹ ಜನರನ್ನು ಟಾರ್ಗೆಟ್ ಆಗಿ ಇಟ್ಕೊಂಡು ಅವರು ಬೆಳೆಯುವಂಥದ್ದು ಬೆಳೆಗಳನ್ನು. ಹಾಗಾಗಿ ಒಬ್ಬ ನೆಟ್ಟ ಬೆಳೆಯನ್ನು ಮತ್ತೊಬ್ಬ ಬೆಳೆಯಲ್ಲ, ಮ ಇನ್ನೊಬ್ಬ ನೆಟ್ಟದನ್ನು ತಾನು ಮಾಡಲ್ಲ. ಯಾಕಂತ ಹೇಳಿದ್ರೆ ಅದು ಪೈಪೋಟಿಯೇ ಇರಲ್ಲ. ನಾನು ಪ್ರತಿಯೊಬ್ಬರಲ್ಲೂ ರೈತರಲ್ಲಿ ಹೇಳ್ತೇನೆ, ಪ್ರತಿ ಸಲವೂ ಹೇಳ್ತೇನೆ, ನೂರಾರು ಬಾರಿ ಹೇಳಿದ್ದೇನೆ, ಒಬ್ಬ ಬೆಳೆದ ಬೆಳೆಯನ್ನು ಇನ್ನೊಬ್ಬ ಬೆಳಿಬೇಡಿ. ಯಾರಲ್ಲಿ ಯಾವ ಬೆಳೆ ಇಲ್ಲವೋ ಅದನ್ನೇ ಹುಡುಕಿಕೊಂಡು ಹೋಗಿ ಬೆಳೀರಿ, ಆವಾಗ ಮಾತ್ರ ನಮಗೆ ಪೈಪೋಟಿ ಇರೋದಿಲ್ಲ. ನೂರು ಜನ ಓಡುವ ರೇಸ್ನಲ್ಲಿ ನಾವು ಓಡೋದಲ್ಲ, ಇಬ್ಬರೇ ಅಥವಾ ಒಬ್ಬನೇ ಓಡುವ ರೇಸಲ್ಲಿ ಓಡಿದ್ರೆ ಮಾತ್ರ ನಮಗೆ ಪೈಪೋಟಿ ಇಲ್ಲ, ನಮಗೆ ಯಾವ ಸ್ಪರ್ಧೆಯ ಅವಶ್ಯಕತೆ ಇಲ್ಲ. ಒಬ್ಬನೇ ಓಡುವಂಥದ್ದಂತಂದರೆ ಸ್ಪರ್ಧೆಯೇ ಇಲ್ಲ. ಸ್ಪರ್ಧೆಯೇ ಇಲ್ಲದ ಬೆಳೆಯಲ್ಲಿ ಪ್ರಶಸ್ತಿ ನಮ್ಮದೇ ಆಗಿರ್ತದೆ. ಹಾಗಾಗಿ ನಾವು ಹೇಳಿದ ಬೆಲೆಯನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಯೋಚಿಸಿ ಬೆಳಿಬೇಕಾಗ್ತದೆ. ಅದರಲ್ಲೇ ಈ ಒಂದು ಇನ್ನೊಂದು ತಳಿ, ವಿಶೇಷ ತಳಿ ಅಬಿಯು ಅಂತ ಹೇಳುವಂಥದ್ದು ನೀವಿಲ್ಲಿ ಕಾಣ್ಬೋದು. ಹಳದಿ ಬಣ್ಣದ ಕಿತ್ತಳೆ ಗಾತ್ರದ ಹಣ್ಣುಗಳು ಅಲ್ಲಿ ಕೂಡ ನೀವು ಅದನ್ನು ಹಣ್ಣನ್ನು ಕಾಯ ಕಾಣಿಸ್ಕೊಳ್ಬೋದು ಮೇಲ್ಗಡೆಗೆ. ಇದರ ವಿಶೇಷತೆ ಕೂಡ ಅಷ್ಟೇ, ಈ ಹಣ್ಣನ್ನು ಕಟ್ ಮಾಡಿ, ರೌಂಡಾಗಿ ಕಟ್ ಮಾಡಿ ಹೊರಗಡೆಯ ಜಸ್ಟ್ ನಾನು ತೋರಿಸ್ತೇನೆ ನಿಮಗೆ.
ನೋಡಿ, ಈ ಥರ ಚಿಕ್ಕು ಥರ ಇರ್ತದೆ. ಒಳ್ಳೆಯ ಸಾಫ್ಟ್ ಪಲ್ಪನ್ನು ಹೊಂದ್ಕೊಂಡಿರೋ, ಮೃದುವಾದ ಪಲ್ಪನ್ನು ಹೊಂದ್ಕೊಂಡಿರುವಂಥದ್ದು, ತುಂಬ ಸಿಹಿಯಾಗಿರ್ತದೆ. ಜೊತೆಗೆ ಇನ್ನಷ್ಟು ತಿನ್ನುವ ಅಂತ ಹೇಳುವಂಥಷ್ಟು ಪರಿಮಳವನ್ನು ಪಡ್ಕೊಂಡಿರ್ತದೆ. ಇದನ್ನು ಕೂಡ ಹಾಗೆ ಹೊರಗಡೆ ಈ ಸಿಪ್ಪೆ ಸ್ವಲ್ಪ ಇದನ್ನು ನಾನು ಮಿಲ್ಕ್ ಫ್ರೂಟಲ್ಲಿ ಹೇಳಿದಾಗ ಸ್ವಲ್ಪ ಮೈಣ ಅಂಟು, ಈಗ ಹಲಸಿನಕಾಯಿಯಲ್ಲಿ ಅಂಟು ಅಷ್ಟು ಅಂಟು ಬರೋದಿಲ್ಲ, ಆದರೆ ಈ ಸಿಪ್ಪೆ ತಿನ್ನಲಿಕ್ಕೆ ಅಷ್ಟು ಅಸಾಧ್ಯ. ಸಿಪ್ಪೆಯನ್ನು ತೆಗೆದುಬಿಟ್ಟು ಸ್ಕ್ರಬ್ ಮಾಡಿ ಸ್ಕೂಪ್ ಮಾಡಿ ತಿನ್ಬೋದು. ಜೊತೆಗೆ ಹಣ್ಣನ್ನು ಒಣಗಿಸ್ಕೊಂಡು ಡ್ರೈ ಫ್ರೂಟ್ ಮಾಡ್ಕೊಳ್ಬೋದು. ಜೊತೆಗೆ ಮಿಲ್ಕ್ ಶೇಕ್ ಅಂತೂ ಬಹಳ ಖುಷಿ ಆಗ್ತದೆ. ಹಲ್ವ ಕೂಡ ನಾವು ಮಾಡಿ ನೋಡಿದ್ದೀವಿ, ಹಲ್ವ ಕೂಡ ಒಳ್ಳೆ ಟೇಸ್ಟಿ ಆಗ್ತದೆ. ಬೇರೆ ಬೇರೆ ಉತ್ಪನ್ನಗಳನ್ನು ಇನ್ನು ಪಾಕತಜ್ಞರಿಗೆ ಸಿಕ್ಕಿದ್ರಂತೂ ಕೇಳೋದೇ ಬೇಡ, ಸಾಕಷ್ಟು ಪಾಕಗಳನ್ನು ಇವುಗಳಲ್ಲಿ ಮಾಡ್ಕೊಳ್ಬೋದು. ಒಳ್ಳೆಯ ಗೋಲ್ಡನ್ ಕಲರ್ ಹಣ್ಣಿದು, ಒಳ್ಳೆ ಅಟ್ರಾಕ್ಷನ್ ಇದೆ ನೋಡಿ, ಒಳ್ಳೆ ಶೈನಿಂಗ್ ಇದೆ, ಒಳ್ಳೆ ಅಟ್ರಾಕ್ಷನ್ ಇದೆ. ಎಷ್ಟು ದೂರದಿಂದಲೇ ಕೂಡ ಗ್ರಾಹಕರನ್ನು, ಗ್ರಾಹಕರ ಕಣ್ಣನ್ನು ಕುಕ್ಕುವ ಒಂದು ಆಕರ್ಷಣೀಯತೆ ಈ ಹಣ್ಣಿಗಿದೆ. ಹಾಗಾಗಿ ಖಂಡಿತವಾಗಿಯೂ ಕೂಡ ಇವುಗಳನ್ನು ಕೂಡ ನಾವು ಒಂದು ರೀತಿಯಲ್ಲಿ ಬೆಳೆಯನ್ನು ಬೆಳಿಬೋದು. ಸಪೋಟೇಸಿಯ ಕುಟುಂಬ ಆಗಿದ್ದ ಕಾರಣ ತುಂಬ ನೀರು ಬೇಡ, ಹಾಗಂತೇಳಿ ತೀರಾ ಕಡಿಮೆ ನೀರಿನಲ್ಲಿ ಬೆಳೀಲಿಕ್ಕೆ ಆಗೋದಿಲ್ಲ. ಸೆಮಿ ಶೇಡನ್ನಲ್ಲಿ ಕೂಡ ಬಹಳ ಸುಲಭವಾಗಿ ಬರ್ತದೆ. ಇನ್ನೊಂದೇನೆಂದರೆ ಇದನ್ನು ಹತ್ತು ಫೀಟಿಗೆ ನೀವು ಅದನ್ನು ಕಟ್ ಮಾಡಿಕೊಂಡ್ರೆ, ತುದಿಯನ್ನು ಕಟ್ ಮಾಡಿಕೊಂಡ್ರೆ ಕೊಯ್ಯೋದು ಕೂಡ ಬಹಳ ಸುಲಭ. ತುಂಬ ಎತ್ತರಕ್ಕೆ ಹಾಗೆ ಬಿಟ್ಟರೆ ಏನಾಗ್ತದೆ ಅಂದರೆ ಇದಕ್ಕೆ ತಾಯಿ ಬೇರು ತುಂಬ ಗಟ್ಟಿಯಾಗಿರೋದಿಲ್ಲ, ತುಂಬ ಆಳಕ್ಕಿದರೆ ಬೇರುಗಳು ಇಳಿಯೋದಿಲ್ಲ. ಹಾಗಾಗಿ ಇದನ್ನು ಒಂದು ಹತ್ತು ಫೀಟಿಗೆ ಕಟ್ ಮಾಡದಿದ್ದರೆ ಏನಾಗ್ತದೆ ಅಂದರೆ ಈಗ ತೀರಾ ಗಾಳಿ ಮಳೆ ಎಲ್ಲ ಬಂದರೆ ಮರಗಳು ಬಿದ್ದು ಬಿಡ್ತವೆ. ಹಾಗಾಗಿ ಇದನ್ನು ನೀವು ಕ ತುದಿಯನ್ನು ಕಟ್ ಮಾಡಿ ಬುಷ್ ಮಾಡಿಕೊಂಡ್ರೆ ಬಹಳ ಸುಲಭವಾಗಿ ಇದನ್ನು ಬೆಳೀಬೋದು. ನಾನು ಇವಾಗಲೇ ಹೇಳಿದಾಗೆ ಯಾವುದೇ ರೀತಿಯ ರೋಗ ರುಜಿನಗಳು ಕೂಡ ಇದಕ್ಕಿಲ್ಲ. ಎಲೆಗಳಿಗಾಗಲಿ ಹೂವುಗಳಿಗಾಗಲಿ ಯಾವುದೇ ರೀತಿಯ ಸ್ಪ್ರೇಯನ್ನು ಕೂಡ ನಾವು ಇದಕ್ಕೆ ಮಾಡಬೇಕಾಗಿಲ್ಲ. ಹಣ್ಣುಗಳಿಗೆ ಹಕ್ಕಿಗಳ ಕಾಟ ಇರ್ಬೋದು, ಅದಕ್ಕೋಸ್ಕರ ನಾವು ಕವರಿಂಗ್ ಮಾಡ್ಕೋಬೋದು. ಅದೊಂದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ವಿಶೇಷ ಸಮಸ್ಯೆಗಳಿಲ್ಲ. ಅಳಿಲುಗಳು ಮತ್ತು ಹಕ್ಕಿಗಳು ಇವುಗಳಿಗೆ ಹಣ್ಣುಗಳಿಗೆ ಅಟ್ಯಾಕ್ ಮಾಡುವಂಥದ್ದು, ಅದು ಬಿಟ್ಟರೆ ಬೇರೆ ಯಾವ ಸಮಸ್ಯೆಗಳು ಇದಕ್ಕೆ ಬರೋದಿಲ್ಲ. ಯಾವ ಸ್ಪ್ರೇಯೂ ಬೇಕಾಗಿಲ್ಲ. ಸುಲಭವಾಗಿ ಹೊರಗಡೆಯ ಗ್ಲೌಸನ್ನು ಹಾಕೊಂಡ್ಬಿಟ್ಟು ಮಾರೋದ್ರಲ್ಲಿ ನೂರಕ್ಕೆ ನೂರು ಯಾವುದೇ ರೀತಿಯ ಡ್ಯಾಮೇಜಸ್ ಕೂಡ ಬರೋದಿಲ್ಲ. ಎಲ್ಲವನ್ನು ಕೂಡ ನಾವು ಕೂಡ ನಾಟಿ ಮಾಡಿದ್ದೇವೆ. ಇನ್ನಷ್ಟೇ ಹೊಸ ತಳಿಗಳು ಹಣ್ಣುಗಳು ನಮ್ಮಲ್ಲಿ ಬರಬೇಕಿದೆ. ಒಳ್ಳೆ ಜಾತಿಯ ಹಣ್ಣುಗಳು ನಾವು ಮುಂದಕ್ಕೆ ಪರಿಚಯಿಸಲಿಕ್ಕಿದ್ದೇವೆ ನಿಮಗೆ. ಈ ಹಿಂದೆ ಹೇಳಿದ ಹಾಗೆ ಇದು ಬಹಳ ಸುಲಭವಾಗಿ ಬೆಳೆಯುವಂಥ ಬೆಳೆ. ಒಂದೂವರೆ ವರ್ಷಕ್ಕೆ ಹೂ ಬಿಡಲಿಕ್ಕೆ ಆರಂಭ ಆಗ್ತದೆ. ಬೀಜದ ಗಿಡಗಳನ್ನೇ ಕಸಿ ಮಾಡುವ ಅವಶ್ಯಕತೆ ಕೂಡ ಇರುವುದಿಲ್ಲ. ಬೀಜದ ಗಿಡಗಳೇ ಒಂದೂವರೆ ವರ್ಷಕ್ಕೆ ಹೂ ಬಿಡಲಿಕ್ಕೆ ಶುರು ಆಗ್ತದೆ. ಎರಡು ಎರಡೂವರೆ ವರ್ಷದೊಳಗಡೆ ಹಣ್ಣನ್ನು ಕೊಡಲಿಕ್ಕೆ ಶುರು ಮಾಡ್ತದೆ. ಜೊತೆಗೆ ಸಾಕಷ್ಟು ಕ್ವಿಂಟಲ್ಗಟ್ಟಲೆ ಹಣ್ಣನ್ನು ಕೂಡ ಇದು ಕೊಡ್ತದೆ. ಇನ್ನೊಂದೇನೆಂದರೆ ಮಾರ್ಕೆಟಿಗೆ ಕೂಡ ನಿಮ್ಮ ಲೋಕಲ್ ಗೂ ಇದು ಅಂಗಡಿಗಳಲ್ಲಿ ಕೂಡ, ಸಂತೆಗಳಲ್ಲಿ ಕೂಡ ಮಾರ್ಬೋದು, ರೋಡ್ ಸೈಡಲ್ಲಿ ಕೂಡ ಮಾರ್ಬೋದು. ಯಾಕಂತಂದರೆ ನೇರವಾಗಿ ತಿನ್ನುವಂಥ ಹಣ್ಣು, ರುಚಿಕರ ಹಣ್ಣು, ಮತ್ತಷ್ಟು ತಿನ್ನಿಸುವಂಥ ಹಣ್ಣು, ಒಳ್ಳೆಯ ಮೆಡಿಸಿನಲ್ ವ್ಯಾಲ್ಯೂ ಕೂಡ ಇರುವಂಥ ಹಣ್ಣು, ಜೊತೆಗೆ ಎಲ್ಲ ರೀತಿಯ ಉಪ ಉತ್ಪನ್ನಗಳನ್ನು ಕೂಡ ಮಾಡಿಕೊಳ್ಬಹುದಾದಂಥ ಹಣ್ಣು.
ಕಸಿ ಗಿಡಗಳ ಅವಶ್ಯಕತೆ ಇರೋದಿಲ್ಲ. ಸೆಮಿ ಶೇಡಲ್ಲಿ ಅಡಿಕೆ ತೋಟಗಳು ಮತ್ತು ತೆಂಗಿನ ತೋಟಗಳ ಮಧ್ಯದಲ್ಲೂ ಕೂಡ ಇವುಗಳನ್ನು ಬೆಳಿಬೋದು. ಜೊತೆಗೆ ಬೇಲಿ ವರಾಂಡಗಳಲ್ಲಿ ಕೂಡ ಇವುಗಳನ್ನು ಬೆಳಿಬೋದು. ಹತ್ತು ಹನ್ನೆರಡು ಅಡಿಗೊಂದು ಗಿಡಗಳನ್ನು ಹಾಕಿಕೊಂಡು ಹೈಡೆನ್ಸಿಟಿಯಾಗಿ ಕೂಡ ಇವುಗಳನ್ನು ಬೆಳಿಬೋದು. ನಿಮ್ಮ ಯೋಜನೆಗೆ ತಕ್ಕ ಹಾಗೆ ಇವುಗಳನ್ನು ಬೆಳಿಬೋದು. ಒಳ್ಳೆಯ ಮಾರ್ಕೆಟಿಂಗನ್ನು ಖಂಡಿತವಾಗಿ ಮಾಡ್ಕೊಳ್ಬೋದು. ಭವಿಷ್ಯದ ವ್ಯಾವಹಾರಿಕ ಬೆಳೆ. ನಾವು ನಮ್ಮ ಸೂಕ್ಷ್ಮತೆಯನ್ನು, ನಮ್ಮ ಗಮನವನ್ನು ಉತ್ತಮವಾಗಿ ಇಟ್ಕೊಂಡಲ್ಲಿ ಇದನ್ನು ಒಳ್ಳೆಯ ರೀತಿಯ ಮಾರ್ಕೆಟಿಂಗ್ ಮಾಡ್ಕೋಬೋದು.